ಇರ್ತಕ್ಕಂಥ ಶಿಲಾಮಯ ನೂತನ ದೇವಾಲಯದಲ್ಲಿ ಶ್ರೀರಾಮನ ಪ್ರತಿಷ್ಠಾ ಕಾರ್ಯಕ್ರಮ ಜನವರಿ 22ನೇ ತಾರೀಕು ಸಂಪನ್ನವಾಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರತಿಷ್ಠಾ ಕಾರ್ಯಕ್ರಮವನ್ನು ವೀಕ್ಷಿಸಿ ಆ ಸಾನ್ನಿಧ್ಯದಲ್ಲಿ ತೊಡಗಿಕೊಂಡು ಶ್ರೀರಾಮನ ಕೃಪೆಗೆ ಪಾತ್ರರಾಗುವ ಮುಖಾಂತರವಾಗಿ ರಾಮರಾಜ್ಯದ ನಿರ್ಮಾಣದ ಕಾರ್ಯಕ್ಕೆ ಬೃಹತ್ತಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಪಾದಾರ್ಪಣೆಯನ್ನು ಮಾಡತಕ್ಕಂಥ ಮಹಾ ಉತ್ಸವ ಈ ಪ್ರತಿಷ್ಠಾ ಮಹೋತ್ಸವದಿಂದ ಲೋಕಕ್ಕೆ ಪ್ರಾಪ್ತವಾಗಲಿ, ಎಲ್ಲರಿಗೂ ರಾಮಾನುಗ್ರಹ ಪ್ರಾಪ್ತವಾಗಲಿ, ಎಲ್ಲರೂ ರಾಮನಂತೆ ತಮ್ಮ ಜೀವನವನ್ನು ನಿರ್ವಹಿಸುವಂತಹ ಮಹಾಭಾಗ್ಯ ಈ ಪ್ರತಿಷ್ಠಾ ಕಾರ್ಯಕ್ರಮದಿಂದ ಎಲ್ಲರಿಗೂ ಸಿಗುವಂತೆ ಆಗಲಿ ಎಂಬುದಾಗಿ ಶ್ರೀರಾಮ ಸನ್ನಿಧಿಯಲ್ಲೂ, ಕಲ್ಯಾಣ ಕಲಶೇಶ್ವರ ಸ್ವಾಮಿ ಸನ್ನಿಧಿಯಲ್ಲೂ, ಜಗಜ್ಜನನಿ ಜಗನ್ಮಾತೆ ಉದ್ಭವ ಗಣಪತಿ ಸಹಿತ ಆದಿಶಕ್ತಿಯಾತ್ಮಕ ಅನ್ನಪೂರ್ಣೇಶ್ವರಿಯ ಸನ್ನಿಧಿಯಲ್ಲೂ ಪ್ರಾರ್ಥನೆಯನ್ನು ಮಾಡ್ತಾ, ಈ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ರಾಮತಾರಕ ಹವನ ಅದು ಪರಿಪೂರ್ಣವಾಗಲಿ. ರಾಮತಾರಕ ಜಪ ಏನಿದೆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತಕ್ಕಂಥದ್ದು ನಮ್ಮೆಲ್ಲರ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳತಕ್ಕಂಥ ಅನುಗ್ರಹವನ್ನು ಶ್ರೀರಾಮ ಪ್ರಭು ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಎಲ್ಲರ ಮನೆಯಲ್ಲಿ ಆ ದಿನ ಸಂಜೆ ಉತ್ತರ ಭಾಗದಲ್ಲಿ 5 ದೀಪವನ್ನು ಬೆಳಗಿಸಿ ಶ್ರೀರಾಮ ಮಂತ್ರವನ್ನು ಜಪ ಮಾಡುವಂತಹ ಕಾರ್ಯವನ್ನು ಇಡೀ ದೇಶದಲ್ಲಿ ಎಲ್ಲ ರಾಮ ಭಕ್ತರು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತಹ ವ್ಯವಸ್ಥೆಗೆ ಅವಕಾಶ ಮಾಡಿಕೊಂಡು ರಾಮಾನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಶುಭಾಶೀರ್ವಾದಗಳನ್ನು ತಿಳಿಸ್ತಾ, ಎಲ್ಲರಿಗೂ ಶುಭವಾಗಲಿ, ಲೋಕಕ್ಕೆ ಮಂಗಳವಾಗಲಿ ಅಂತೇಳಿ ಪ್ರಾರ್ಥನೆ.